ಬೆಂಗಳೂರಿನ ಅಖಿಲ ಭಾರತ ಹಿಂದೂ ಮಹಾಸಭಾ ವೇದಿಕೆ ವತಿಯಿಂದ ಹಿಂದೂ ಸ್ವಾಭಿಮಾನ ರಥಯಾತ್ರೆ ಆಯೋಜಿಸಲಾಗಿದ್ದು, ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಅಖಿಲ ಭಾರತ ಹಿಂದೂ ಮಹಾಸಭಾ ಮಲ್ಲೇಶ್ವರಂನ ಕಚೇರಿಗೆ ಆಗಮಿಸಿದ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಕಾರ್ಯಕರ್ತರು ಎಲ್ಲರನ್ನ ಭೇಟಿ ಮಾಡಿ ಸಭೆ ಉದ್ದೇಶಿಸಿ ಮಾತನಾಡಿ, ನಂತರ ರಾಜ್ಯಪಾಲರಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರನ್ನ ರಾಜಭವನದಲ್ಲಿ ಭೇಟಿ ಮಾಡಿ ಮಾತನಾಡಿ, ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಗೋ ಹತ್ಯೆಗಳು ನಡೀತಾ ಇದ್ದು, ಗೋಹತ್ಯೆಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲು ಗೋರಕ್ಷಣಾ ಕಾನೂನು ನಿಯಮವನ್ನು ಜಾರಿಗೆ ತರಬೇಕು ಅಂತ ಮನವಿ ಮಾಡಿದರು. ರಾಜ್ಯದಲ್ಲಿ ಪ್ರಸ್ತುತ ಹಿಂದೂಗಳ ಮೇಲೆ ಹೆಚ್ಚಿನ ದೌರ್ಜನ್ಯಗಳು ಅನ್ಯ ಧರ್ಮದವರಿಂದ ನಡೀತಾ ಇದೆ. ಇದನ್ನ ಅರಿತಿರುವ ಪ್ರಸ್ತುತ ರಾಜ್ಯ ಸರ್ಕಾರವು ಹಿಂದೂಗಳಿಗೆ ಯಾವುದೇ ರಕ್ಷಣೆಯನ್ನ ನೀಡ್ತಾ ಇಲ್ಲ. ಆದ್ದರಿಂದ ಹಿಂದೂಗಳ ಧರ್ಮದ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಲು ಸದನದಲ್ಲಿ ಅಂಗೀಕಾರ ಮಾಡುವಂತೆ ಕೇಳಿದ್ದೇವೆ. ರಾಮನಗರ ಜಿಲ್ಲೆಯ ಹೆಸರನ್ನ ರಾಮನಗರ ಎಂದೇ ಮುಂದುವರಿಯಲು ಒತ್ತಾಯಿಸಿದ್ದೇವೆ ಅಂತ ಮಾಧ್ಯಮಗಳ ಮುಂದೆ ತಿಳಿಸಿದರು.
बोलो श्री रामचंद्र के, पवन सुत हनुमान के, वीर सावरकर के
लाला लाजपत राय की
जय।
ಸರ್.
ನಮ್ಮ ಮುಖ್ಯ ಅತಿಥಿಗಳವರಿಗೆ ನಮ್ಮ ಅಧ್ಯಕ್ಷರಾದ ಮನೋಜ್ ಅಲಗಲ್ ಅವರಿಂದ ಮಾಲಾರ್ಪಣೆ ನಡೀತಾ ಇದೆ.
चक्रपाणि महाराज के, स्वामी चक्रपाणि महाराज के, स्वामी चक्रपाणि महाराज के, बोलो श्री रामचंद्र के,
भारत माता की।
जय।
ಎಲ್ಲರೂ ಜೋರಾದ ಚಪ್ಪಾಳೆ ಹೊಡೆಯೋದ್ರ ಮೂಲಕ
ಹೇಳಿ ಲಕ್ಷ್ಯ ಹಾಗೆ ಇಟ್ಕೊಳ್ಳಿ. ಕ್ಯಾಮ್ರಾ ನೋಡ್ತಾ ಇರಿ.
ಹಾಕೋದು.
ವರದಿ ಚಿರಂಜೀವಿ ಸುಪ್ರೀತ್, vismaya News Kannada.
बोलो श्री रामचंद्र की।